ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬಿಸಿಲು ಬರ್ತಿದ್ದಂಗೆ ಎಷ್ಟೆಲ್ಲ ಕೆಲಸ ಗೊತ್ತಾ ನೋಡಿ. ಬಟ್ಟೆ ಒಣಗಿರಲಿಲ್ಲ, ಒಂದು ವಾರದಿಂದ ಬಟ್ಟೆ ಒಣಗಿರಲಿಲ್ಲ. ಮತ್ತು ಧನ್ಯ ಕೂಡ ಹುರಿದಿಟ್ಟಿದ್ವಿ, ಅದು ಕೂಡ ಬಿಸಿಲಿಗೆ ಹಾಕಿರಲಿಲ್ಲ ಅಂತೇಳಿ ಬಿಸಿಲು ಬರ್ತಿದ್ದಂಗೆ ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬಟ್ಟೆನ ಚಾಪೆ ಮೇಲೆ ಹಾಸ್ಕೊಂಡು ಒಣಗಿಸ್ತಾ ಇದ್ದೀನಿ. ಈ ಕಡೆ ಒಣಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಹುರಿದಿಟ್ವಿ, ಯಾಕಂದರೆ ಅಪ್ಪನ ಖಾರಿಗೆ ಬೇಕು ಅಂತೇಳಿ, ಒಣಮೆಣ್ಸಿನ್ಕಾಯಿ ಧನ್ಯ ಮಟನ್ ಸಾರಿಗೆ ಬೇಕು ಅಂತೇಳಿ ಸಪ್ ಸಪ್ರೇಟಾಗಿ ಹುರಿದಿಟ್ಕೊಂಡಿದ್ವಿ. ಸಂಜೆ ಚೆನ್ನಾಗಿ ಬಿಸಿಲು ಬಂದಿತ್ತು ಅಂತೇಳಿ ಎಲ್ಲ ಆಚೆ ಇಟ್ಟಿದ್ದೆ. ಹಾಗೆ ಬಸ್ಸಾರು ಮಾಡ್ತಾಯಿದ್ದೀನಿ ಇವತ್ತು ನಾನು. ಹೆಸ್ರು ಕಾಳು ತೊಗರಿಬೇಳೆ ಹಾಕಿ ಚಿಲ್ಕರ್ವೆ ಸೊಪ್ಪು ಹಾಕಿ ಮಾಡ್ತಾರಂಥ ಬಸ್ಸಾರು. ಹಾಗೆ ಇದನ್ನು ವೀಡಿಯೋ ಶೇರ್ ಮಾಡೋಣ ಅಂತೇಳಿ ಅದನ್ನು ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಪಾತ್ರೆಯಲ್ಲಿ ನಾನು ಫಸ್ಟ್ ನೀರಿಟ್ಟಿದ್ದೀನಿ. ಸ್ವಲ್ಪ ಪಾತ್ರೆಯಲ್ಲೇ ಇವತ್ತು ನಾನು ಬೇಯಿಸ್ತಾ ಇರೋದ್ರಿಂದ ಟೈಮ್ ಹಿಡಿದ್ರೂ ಚೆನ್ನಾಗಿರುತ್ತೆ ಬಸ್ಸಾರು, ಟೇಸ್ಟಿಯಾಗಿರುತ್ತೆ. ಈ ಕಡೆ ಸಾರಿಗೂ ರೆಡಿ ಮಾಡ್ತಾಯಿದ್ದೆ. ಈ ಕಡೆ ಟೀ ಮಾಡ್ಕೊಳೋಣ ಅಂತೇಳಿ ಟೀ ಸ್ವಲ್ಪ ಕ್ಲೈಮೇಟು ಚೇಂಜ್ ಇತ್ತಲ್ಲ, ಅದಕ್ಕೋಸ್ಕರನೇ ಮಸಾಲ ಟೀ ಮಾಡ್ತಾಯಿದ್ದೀನಿ. ಶುಂಠಿ ಎಲ್ಲ ಹಾಕಿದೆ. ಶುಂಠಿ ಎಲ್ಲ ಹಾಕಿ ಟೀ ಸ್ವಲ್ಪ ಸ್ಟ್ರಾಂಗಾಗೆ ಮಾಡಿದ್ದೀನಿ ನೋಡಿ. ಸಂಜೆಗೆ ಟೀ ಒಳ್ಳೆ ಟೀ ರೆಡಿ ಆಯಿತು. ಈ ಕಡೆ ನೀರು ಕೂಡ ಚೆನ್ನಾಗಿ ಕಾದಿದ್ರಿಂದ ಹೆಸ್ರು ಕಾಳು ಮತ್ತು ತೊಗರಿಬೇಳೆನ ನಾನು ತೊಳೆದು ನೀಟಾಗಿ ಇಟ್ಕೊಂಡಿದ್ದೆನಲ್ಲ, ಅದನ್ನು ಪಾತ್ರೆಗೆ ಹಾಕ್ಬಿಟ್ಟು ಎರಡು ಟೊಮೊಟೊ ಹಾಕ್ಬಿಟ್ಟು ಈ ಥರ ಬೇಯಿಸ್ತಾ ಇದ್ದೀನಿ. ಈ ಕಡೆ ಸಣ್ಣ ಸಣ್ಣದಾಗಿ ಈರುಳ್ಳಿನೆಲ್ಲ ಕಟ್ ಮಾಡ್ಕೋಬೇಕಲ್ವ, ಒಗ್ಗರಣೆಗೆ ಬೇಕು ಅಂತೇಳಿ ಸಾರಿಗೆ ಬೇಕು ಅಂತೇಳಿ ಬೇಗ ಬೇಗ ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹುಳಿ ಸಾರನ್ನ ಎರಡು ದಿವಸ ಇಟ್ಟು ತಿನ್ನೋಕ್ಕಾಗೋದಿಲ್ಲ, ಬಸ್ಸಾರನ್ನ ಅದೇ ಮೂರು ದಿವಸ ಇಟ್ಟು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈರುಳ್ಳಿ ಬೆಳ್ಳುಳ್ಳಿನೆಲ್ಲ ಕಟ್ ಮಾಡಿ ಇಟ್ಕೊಂಡು ಬಾಂಡಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸಪ್ರೇಟಾಗಿ ತೆಗೆದಿಟ್ಕೋಬೇಕಾಗುತ್ತೆ. ಯಾಕಂದರೆ ಒಣಮೆಣ್ಸಿನ್ಕಾಯಿ ಘಾಟಾಗುತ್ತಲ್ಲ, ಅದಕ್ಕೇ. ಅದೇ ಬಾಂಡಿಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡು ಮೆಣಸು ಕಮ್ಮಿ ಹಾಕ್ತೀನಿ, ಜೀರಿಗೆನ ಜಾಸ್ತಿ ಹಾಕ್ತೀನಿ. ಸ್ವಲ್ಪ ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ತೆಂಗಿನಕಾಯಿ ತುರಿ ಹಾಕಬೇಕಾಗುತ್ತೆ. ಈ ಥರ ಚೆನ್ನಾಗಿ ಎಣ್ಣೆಲಿ ಹುರಿಬೇಕಾಗುತ್ತೆ. ಈ ಕಡೆ ನೋಡಿ, ಇದಕ್ಕೂ ಮಿಕ್ಸಿ ಬಾಟ್ಲಿಗೆ ನಾನೆಲ್ಲ ಹಾಕಿಟ್ಕೊಂಡಿದ್ದೀನಿ. ಈ ಕಡೆ ಸೊಪ್ಪನ್ನ ನೀಟಾಗಿ ವಾ ಸೋಸ್ಬಿಟ್ಟು ತೊಳೆದು ನಾನು ನೀರನ್ನ ಸೋರ್ಲಿಕ್ಕೆ ಇಟ್ಕೊಂಡಿದ್ದೆ. ಯಾಕಂದರೆ ಬರೀ ಚಿಲ್ಕರ್ವೆ ಸೊಪ್ಪು ಹಾಕಿ ಮಾಡ್ತಾ ಇರೋದ್ರಿಂದ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಚಿಲ್ಕರ್ವೆ ಸೊಪ್ಪು, ಹೆಸ್ರು ಕಾಳು, ತೊಗರಿಬೇಳೆ ಹಾಕಿ ಮಾಡ್ತಾ ಇರೋದು. ಈ ಕಡೆ ಅನ್ನಕ್ಕೂ ಇಟ್ಕೊಂಡಿದ್ದೀನಿ. ಯಾಕಂದರೆ ಒಂದು ಒಂದು ಸಲ ಅಡುಗೆ ಮನೆಗೆ ಬಂದರೆ ಎಲ್ಲ ಕೆಲಸ ಮಾಡೋಣ ಅಂತೇಳಿ ಈ ಥರ ಪ್ಲ್ಯಾನಿಂಗ್ ಮಾಡಿಕೊಂಡು ಬೇಗ ಬೇಗ ಅಡುಗೆ ಮಾಡ್ಕೊತಾ ಇದ್ದೀನಿ. ಇದು ಬಂದು ಸೊಪ್ಪು ಕಾಳಿಗೆ ಒಗ್ಗರಣೆ ಹಾಕೋದಕ್ಕೆ ಅಂತೇಳಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಅಷ್ಟರಲ್ಲಿ ಕಾಳೆಲ್ಲ ಬೆಂದೋಗಿತ್ತು, ಟೊಮೊಟೊ ಕೂಡ ಬೆಂದೋಗಿತ್ತು. ಅದನ್ನು ನಮಗೆ ಎಷ್ಟು ಬೇಕೋ ಅಷ್ಟು ಒಂದು ಸೌಟಷ್ಟು ತೊಗರಿಬೇಳೆ ಮತ್ತು ಹೆಸ್ರು ಕಾಳನ್ನ ಒಂದು ಸೌಟಷ್ಟು ಎತ್ತಿಟ್ಕೊಂಡು, ಮತ್ತು ಒಂದು ಅರ್ಧ ಸೌಟಷ್ಟು ಕಾಳನ್ನು ಎತ್ತಿಟ್ಕೊಂಡು ಅದೇ ಬೇಳೆ ಕಟ್ಟಿಗೆನೆ ಸೊಪ್ಪನ್ನ ನಾನೇನು ಕಟ್ ಮಾಡಿ ಇಟ್ಕೊಂಡಿದ್ದೆನಲ್ಲ ಅದನ್ನ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಆ ಕಡೆ ಬೇಯ್ತಾ ಐತೆ. ಈ ಕಡೆ ಅದೇ ಮಿಕ್ಸಿ ಬಟ್ಲಿಗೆನೆ ಅದರದ್ದೇ ಕಟ್ಟು ಏನಿತ್ತಲ್ಲ ಅದನ್ನು ಹಾಕ್ಕೊಂಡು ನೈಸಿಗೆ ರುಬ್ಕೊಂಡು ಲಾಸ್ಟಲ್ಲಿ ಇನ್ನೇನು ಇಳಿಸ್ತೀವಿ ಸಾಕು ನುಣ್ಣಗಾಗೈತೆ ಅನ್ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಬೇಕಾಗುತ್ತೆ. ಯಾಕಂದರೆ ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಜಾಸ್ತಿ ನುಣ್ಣಗೆ ರುಬ್ಬಾರ್ದು. ಅಷ್ಟರಲ್ಲಿ ಈ ಕಡೆ ಸೊಪ್ಪು ಕೂಡ ಚೆನ್ನಾಗಿ ಬೆಂದಿತ್ತು ನೋಡಿ. ಇದನ್ನೆಲ್ಲ ನೀರನ್ನೆಲ್ಲ ಸೋರ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಇವತ್ತು ಪಾತ್ರೆಯಲ್ಲೇ ಮಾಡಿದ್ರಿಂದ ಸ್ವಲ್ಪ ಟೈಮ್ ಹಿಡಿದ್ರೂ ಸೊಪ್ಪು ಒಂದು ಹದವಾಗಿ ಬೇಯುತ್ತೆ ಅಂತೇಳಿ. ಕುಕ್ಕರ್ಗೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಮಸ್ತೋಗ್ಬಿಡುತ್ತೆ, ಅದಕ್ಕೋಸ್ಕರನೇ ಕುಕ್ಕರ್ಗೆ ಹಾಕಲಿಲ್ಲ.
ಈ ಕಡೆ ಒಂದು ಪಾ ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿದ್ದೀನಿ. ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ರುಬ್ಬಿಟ್ಕೊಂಡಿದ್ನಲ್ಲ ಬಸ್ಸಾರಿನ ಮಸಾಲ ಅದನ್ನು ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಮುದ್ದೆಗೆ ತಿನ್ನೋದಲ್ವ, ಸ್ವಲ್ಪ ಗಟ್ಟಿನೇ ಮಾಡಬೇಕಾಗುತ್ತೆ, ಜಾಸ್ತಿ ನೀರಂಗೆ ಮಾಡೋದು ಬೇಡ. ಯಾಕಂದರೆ ಎರಡು ದಿವಸ ನಾವು ಇಟ್ಟು ತಿಂತೀವಿ ಅಂತ ಫಸ್ಟೇ ಗೊತ್ತಿರುತ್ತಲ್ವ. ಸ್ವಲ್ಪ ನೀರನ್ನ ಹಾಕ್ಕೊಂಡು ಉಪ್ಪು ಖಾರ ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಂಡು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಈ ಕಡೆ ಗೆಣಸು ತಂದಿದ್ರು, ಸರಿ ಸಣ್ಣ ಸಣ್ಣದಾಗೆ ಇತ್ತು ಅಂತೇಳಿ ಅದನ್ನು ಕೂಡ ಉಪ್ಪು ಹಾಕಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಅದು ಬೇಯ್ತೈತೆ. ಈ ಕಡೆ ಸಾರು ಕೂಡ ಕುದೀತೈತೆ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಿ, ಸಾಸಿವೆ ಸಿಡಿತಿದ್ದಂಗೆ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿ ಸಣ್ಣ ಸಣ್ಣದಾಗಿ ಸೊಪ್ಪು ಕಾಳಿಗೆ ಫ್ರೈ ಮಾಡೋದಕ್ಕೆ ಅಂತ ಕಟ್ ಮಾಡಿಟ್ಟಿದ್ದೆ. ಆ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಬೇಕಾಗುತ್ತೆ. ಉಪ್ಪು ಸೊಪ್ಪಿಗೆ ನಾವು ಫಸ್ಟೇ ಸ್ವಲ್ಪ ಉಪ್ಪು ಹಾಕಿದ್ರಿಂದ ಉಪ್ಪನ್ನ ನೋಡಿ ಹಾಕೋಬೇಕಾಗುತ್ತೆ. ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂತಂದರೆ ಅದಕ್ಕೇ ಸಾಕು ಅಂತಂದರೆ ಸಾಕು ಅಂತ ಸ್ಟಾಪ್ ಮಾಡ್ಬೋದು. ಈಗ ಅದಕ್ಕೇ ಸ್ವಲ್ಪ ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ ಹಾಕಿ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ ನೋಡಿ. ಈ ಕಡೆ ಮುದ್ದೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಮುದ್ದೆ ಎಲ್ಲ ಬಾಣಲಿಲೆ ಒಂದು ಮುದ್ದೆ ಅಷ್ಟೇ ನಾನು ಮಾಡೋದು, ಸಣ್ಣ ಸಣ್ಣದು ಎರಡು ಮುದ್ದೆ ಮಾಡ್ತೀನಿ. ಅದಕ್ಕೆ ಬಾಣಲಿಲೆ ಮಾಡೋಣ ಅಂತೇಳಿ ಸ್ವಲ್ಪ ನೀರನ್ನ ಕುದಿ ಅಟ್ಕೊ ಹಾಕ್ಕೊಂಡು ಅನ್ನ ಹಾಕಿದ್ದೀನಿ. ಅನ್ನ ಹಾಕಿ ಹಿಟ್ಟು ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ನಮ್ಗೆ ಎಷ್ಟು ಮುದ್ದೆ ಬೇಕೋ ಅಷ್ಟು ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಬೇಯಿಸಿ ಕಟ್ಟಿದ್ರೆ ಫೈನಲಾಗಿ ಬಸ್ಸಾರು ಚಿಲ್ಕರವೆ ಸೊಪ್ಪು ರೆಡಿ ಆಯಿತು ನೋಡಿ. ಇಷ್ಟೇ ನೈಟ್ ಊಟಕ್ಕೆ ಈ ಥರ ಮಾಡಿದ್ದೆ. ಊಟ ಎಲ್ಲ ಆಗ್ತಿದ್ದಂಗೆ ಮತ್ತೆ ಇರುತ್ತಲ್ಲ ನಮಗೆ ಬೇರೆ ಕೆಲಸಗಳು, ಅದಕ್ಕೇ ಬೇಗ ಬೇಗ ಊಟ ಎಲ್ಲ ಮಾಡೋಣ ಅಂತೇಳಿ ಬಸ್ಸಾರು ಮುದ್ದೆ, ಬಿಸಿ ಬಿಸಿ ಬಸ್ಸಾರಿಗೆ ಮುದ್ದೆ ಸೂಪರು ಸೂಪರು. ಅದೇನು ನಾನು ಪುಡಿನೆಲ್ಲ ನಾನು ಮಿಷಿನ್ಗೆ ಹಾಕ್ಸಿದ್ನಲ್ಲ ಅದನ್ನ ಹಂಗೆ ಆರಕ್ಕೆ ಇಟ್ಕೊಂಡಿದ್ದೆ. ಅದನ್ನೆಲ್ಲ ಆರಕ್ಕೆ ಇಟ್ಕೊಂಡಾದಮೇಲೆ ಅದನ್ನು ಜಲ್ಡಿ ಮಾಡೋಣ ಅಂತೇಳಿ ಎಲ್ಲನೂ ಜಲ್ಡಿ ಮಾಡೋಣ ಅಂತೇಳಿ ಎಲ್ಲ ಓಪನ್ ಮಾಡಿನೇ ಇಟ್ಟಿದ್ದೀನಿ. ಇಲ್ಲ ಅಂತಂದರೆ ಏನಾಗುತ್ತೆ, ಪುಡಿ ಕಪ್ಪು ಬಂದ್ಬಿಡುತ್ತೆ ಅಂತೇಳಿ ಮಿಷಿನ್ಗೆ ಹಾಕ್ಸಿದ ತಕ್ಷಣವೇ ಆರಕ್ಕೆ ಇಟ್ಕೊಂಡಿದ್ದೆ ಪುಡಿ ಎಲ್ಲನೂ. ಇವನ್ ಇದು ಒಣಮೆಣ್ಸಿನ್ಕಾಯಿ ಪುಡಿ, ಅದು ಧನಿಯಾ ಪುಡಿ ಸರಿಯಾಗಿ ಹಾಕಿರಲಿಲ್ಲ, ಸ್ವಲ್ಪ ತರಿ ತರಿಯಾಗಿತ್ತು ಅಂತೇಳಿ ನಾನು ಜಲ್ಡಿ ಮಾಡ್ತಾ ಜಲ್ಡಿ ಮಾಡ್ತಾ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದಾಯಿತು ನೈಸಿಗೆ. ಈ ಕಡೆ ನೋಡಿ, ನಮ್ಮ ಮನೆಗೆ ಇವತ್ತೊಬ್ಬರು ಗೆಸ್ಟ್ ಬಂದಿದ್ದಾರೆ. ಯಾರು ಗೊತ್ತಾ? ಇವು ಸಡನ್ನಾಗಿ ಬಂದಿರೋ ಅಂಥ ಗೆಸ್ಟು. ಯಾಕಂದರೆ ಅದು ಬಂತು, ನಾನೊಂದು ಬಿಸ್ಕೆಟ್ ಹಾಕ್ದೆ, ಬಿಸ್ಕೆಟ್ನ ತಗೊಂಡೋಯ್ತು. ಮತ್ತೆ ನೆಕ್ಸ್ಟ್ ಡೇಯಿಂದ ನಮ್ಮ ಮನೇಲೇ ಉಳ್ಕೋತು. ಸರಿ, ನಮ್ಮ ಮನೇಲೂ ನಮ್ಮ ರಾಕಿ ಅಂತ ಇದು ಒಬ್ಬ ಇದ್ದ. ನಮ್ಮ ರಾಕಿ ತೀರೋದ್ಮೇಲೆ ನಾವು ಯಾವುದೇ ರೀತಿ ಮೂಗು ಪ್ರಾಣಿನ ಸಾಕಲಿಲ್ಲ. ಸರಿ, ಇದಾಗಿದೆ ಬಂದೈತೆ ಅಂತೇಳಿ ಕ ತ ಮನೇಲೇ ಸಾಕ್ಕೊಂಡಿದ್ದೀವಿ. ಈಗ ಟೀ ಫ್ರೀ ಟೈಮಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಸೀರೆ ಕುಚ್ಚು ಕಟ್ಕೋತೀನಿ. ಯಾಕಂದರೆ ಫ್ರೀಯಾಗಿದ್ದಾಗ ಕಟ್ಕೊಂಡಾಗ ನಮ್ಮದು ಸೀರೆನ ನಾವೇ ಕುಚ್ಚು ಕಟ್ಕೊಂಡಾಗ ಸೀರೆ ಉಟ್ಟಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಟೈಮ್ ಇದ್ದಾಗ ಟೈಮ್ ಇದ್ದಾಗ ಸೀರೆ ಕುಚ್ಚು ಕುಚ್ಚು ಕೂಡ ನಾನು ಕಟ್ಕೋತೀನಿ. ಈ ಕಡೆ ಎಲ್ಲ ಮಸಾಲೆನೆಲ್ಲ ರುಬ್ಬಿ ಪೌಡ್ರ್ ಮಾಡಿಸಿಟ್ಟಿದ್ನಲ್ಲ ಅದನ್ನೆಲ್ಲ ಜಲ್ಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಇದು ಧನಿಯಾ ಪುಡಿ, ಅದು ಅಚ್ಕಾರದ ಪುಡಿ. ಇಷ್ಟೆಲ್ಲ ನಮಗೆ ಹೆಣ್ಮಕ್ಳಿಗೆ ಎಷ್ಟು ಕೆಲಸ ಇರುತ್ತೆ ಅಂದರೆ ತುಂಬ ಅಂದರೆ ತುಂಬಾ ಕೆಲಸ ಇರುತ್ತೆ. ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಸೀರೆ ಕುಚ್ಚನ್ನ ಹಾಕೋದನ್ನ. ತುಂಬ ಟೈಮ್ ಹಿಡಿಯುತ್ತೆ, ಒಂದು ಮೂರರಿಂದ ನಾಲ್ಕು ದಿವಸ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಸೀರೆ ಕುಚ್ಚು ಕಟ್ಟಬೇಕಂತಂದರೆ ಕಷ್ಟ ಆಗುತ್ತೆ. ನನಗೆ ಯಾವಾಗ ಟೈಮ್ ಇರುತ್ತೋ ಆವಾಗ.
ಹಾಕಿ ಮುಗಿಸ್ತೀನಿ. ಯಾಕಂದರೆ ಒಂದೇ ದಿನ ಕುತ್ಕೊಂಡು ಕಟ್ಟೋಕ್ಕಂತೂ ಆಗೋದಿಲ್ಲ, ಬೇರೆ ಕೆಲಸ ಇರುತ್ತಲ್ವ, ಅದಕ್ಕೋಸ್ಕರನೇ. ಫೈನಲಾಗಿ ನಮ್ಮ ಸೀರೆ ಕುಚ್ಚು ನಂದು ಈ ಥರ ಬಂದಿದೆ. ಇನ್ನು ಇದಕ್ಕೆ ಕುಚ್ಚು ಕಟ್ಟಬೇಕು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದೇ ರೀತಿ ಸಿಂಪಲ್ ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್. ಇದು ಸೀರೆ combination Rama green navy blue super ಆಗೈತೆ ಕಲರ್ ಕಾಂಬಿನೇಷನು.